ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಲೋ ಹೇಳಿ ಅಣ್ಣ.
ಒಂದ್ ಬಟ್ಟೆ ಇಲ್ಲ, ಒಂದ್ ಬರೆ ಇಲ್ಲ, ಏನಿಲ್ಲ ನಮ್ಗೆ. ಯಾಕೆ ಇದನ್ನೆಲ್ಲ ಮಾಡ್ತಾರೆ?
ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ತಾಯಿನ ಎದ್ದಾದಾಗ ಹಂಗೆ ಮನಿಕೊಂಡಿದ್ರ ಆಯ್ತಲ್ಲ, ಎದ್ದಾಗ್ಲಿಂದ ಇದೇ ಆಗೋದಲ್ಲ ನನ್ ಕತೆ. ನನ್ ಕತೆ ಮಾತ್ರೆ ಬೇರೆ ಮುಗ್ದೋಯ್ತು.
ಅಯ್ಯೋ, ನಮ್ ಹೊಟ್ಟೆ ಉರ್ದಂಗ ಇವ್ರ ಹೊಟ್ಟೆ ಉರಿ, ನಮ್ಗೆ ಯಾಕೆ ಇದನ್ನ ಕಟ್ಟಂಗ್ ಹೊಂಟಿರ?
ಅಯ್ಯೋ ಅಯ್ಯೋ ಅಯ್ಯೋ, ಇವ್ರ ತಾಯಿನ ಯಾಕೆ ಯಾಕನ ಬಂತ ಗೌರಿ ಹಬ್ಬ, ಇವ್ನ ಅಮ್ಮನ್ನ ಯಾಕೆ ಯಾ ಕಡೆಗೆ ಎದ್ನು ಇವತ್ತು ಬೆಳಿಗ್ಗೆ ನೋಡ್ರ ನನ್ ಮಗ ವೆಂಕಟೇಶ್ ಅಣ್ಣರು ಹಂಗ್ ಮೊಯ್ದ. ಇವ್ರು ನೋಡ್ರಿ ಹಿಂಗಂದ್ರು ಇದು.
ನಮ್ ದುಡ್ಡು ಕಾಸು ಅಂತ ವಿದ್ಯುತ್ ಒಡವೆನೂ ಕಿತ್ಕೊಂಡ, ದುಡ್ಡು ಕಿತ್ಕೊಂಡ, ನನ್ ಶೀಲನು ಕಿತ್ಕೊಂಡ, ನನ್ ಶೀಲನು ಕಿತ್ಕೊಂಡ.
ಅಕ್ಕ ಮಾತಾಡಕನ ಬಿಡಲ್ಲ ಇವ್ರ ತಾಯಿನ ಹಾಕ್ಯ, ಇವ್ರ ಅವ್ನ್ ತುಲ್, ಇವ್ರ ಅಮ್ಮನ ಹಾಕ್ಯ, ಮಾತ್ರೆ ಬೇರೆ ಇದ್ ನೀವು ನಾವು ಯಾಕೆ ಎಲ್ಲಿದ್ರೆ
ನನ್ ಶೀಲನು ಕಿತ್ಕೊಂಡ, ನನ್ ಒಡವೆ ಕಿತ್ಕೊಂಡ, ನನ್ ದುಡ್ಡು ಕಿತ್ಕೊಂಡ, ನನ್ ಬಾಳೆ ಹಾಳ್ ಮಾಡ್ದ, ಮನೆ ಮಾರಿಸ್ದ, ಎಲ್ಲಾ ಮಾಡ್ಕೊಂಡ. ಅವನು ಒಬ್ಬ ಹೊಸ ಹೊಸ ಬಟ್ಟೆ ಒಡವೆ ಎಲ್ಲಾ ಮಾಡ್ಸ್ಕೊಂಡ, ನಂದ್ ಮಾರ್ದ, ನನ್ಗೆ ಪುಗ್ಳಿ ಇಕ್ತ, ಅವನಮ್ಮ ಅವನ್ ಮಾಡಿಸ್ಕೊಂಡ.
ಓಯ್ ಜ್ಞಾನ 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 ನೆಟ್ಟಿಗೆ ಮಾತಾಡು.
ಓಯ್ ಓಯ್ ಅಂತ, ಓಯ್ ಓಯ್, ನಿನಗೆ ಜೀವಕ್ಕೆ ಜೀವ ಕೊಡ್ತೀನಿ, ನಿನ್ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ, ಹಿಂಗ್ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡು ನಿನ್ಗೆ ಮಾಡ್ಕೊಂಡು ನೀನು ಜೀವಕ್ ಜೀವ ಕೊಡ್ತೀನಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ, ನಿನ್ಗೆ ಉಸಿರಲ್ಲಿ ಉಸಿರಾಗಿರ್ತೀನಿ, ನಿನ್ಗೆ ಕಷ್ಟದಲ್ಲಿ ಬಿಸ್ಲಿಗ್ ಬಿಡಲ್ಲ, ನಿನ್ಗೆ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿ ಬಂದ್ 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 ಅಂತ ಬಂದ್ ಬಂದು ಉಡ್ಸಿ ಅವನ ಅಮ್ಮನ ಎಂತದ ಒಂದ ಅವನಮ್ಮ ಅದನ್ನು ಬೀದಿ ಪಾಲ್ ಮಾಡ್ದ.
ನಿಮ್ಮಮ್ಮ ಕಿತ್ತೋದ್ ಮುಂದೆ ನಿಮ್ ತಾಯಿನ ಹಾಕ್ಯ, ನಿಮ್ಮ ಅಮ್ಮನ್ ಮಾತಾಡಕನ ಒಂದ್ 5 ನಿಮಿಷ ಜಾಗ ಕೊಡಿ, ಮಾತಾಡಕನ ಜಾಗ ಕೊಡಿ, ಮಾತಾಡಕನ ಮಾತಾಡಕನ
ಈ ನನ್ ಮಗ ಬಡವೆ ಬಟ್ಟೆ ಮನೆ ಮಠ ಎಲ್ಲ ಮಾಡ್ಕೊಂಡ ಅವನ ಅಮ್ಮನಕ್ಕೆ ಮಾಡ್ಕೊಂಡು
ಮಾಟ ಮಾಟ ಮನೆ ಮಠ ಮಾಡ್ಕೊಂಡು ಅವ್ನು ತೂಲ್ನಾಕೆ ಮೂರ್ ತಗ್ ಬಕೆಟ್ ಇಕ್ಬೇಕು. ಮಳೆ ಬಂದ್ರೆ ನಿನ್ನಿಂದ ಮಾತ್ರ ನುಂಗಿ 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 ರೀಸರ್ಸ್ ಎಲ್ಲ ಸೀಮೆ ಸಿಂಗ್ ಗಂಜ್ ಬಂದಂಗ ಗೊತ್ತಾಗ ಯಾಕೆ ನನ್ನ ಆಟ ಆಟಕ್ ಬಂಗ್ ಮಾಡ್ತೀಯ ನೀನ್ ತಾಯಿನ ಕ್ಯಾಯ.
ನಮ್ಮನ್ನೆಲ್ಲ ಹಾಳ್ ಮಾಡಿದ್, ನಮ್ ಜೀವನನೇ ಇಷ್ಟ ಹಾಳ್ ಮಾಡ್ಬಿಟ್ಟೆ. ನಮ್ ಜೀವನ ಹಿಂಗ ಅಷ್ಟ್ ಹಾಳ್ ಮಾಡಿದ್ಮೇಲೆ ನೀನ್ ಇನ್ನ ಬದುಕಿದ್ಯಲ್ಲ, ನಿಮ್ಮನ್ನೇ ಹಾಳಾಗೋಗ ನಿನ್ ಹೊಟ್ಟೆ
ಅಯ್ಯೋ ಅಯ್ಯೋ, ಒಂದ್ ಎರಡು ಒಂದ್ ಒಂದ್ ಅಯ್ಯೋ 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 ಅಯ್ಯೋ, ಒಂದೆರಡು ಮಾತಾಡಕನ ಬಿಡಲ್ವಲ್ಲ ಒಂದ್ ತಾಯಿನ ಕ್ಯಾಯ.
ಹೆಂಗ್ ಬೆಳೆಸ್ಕೊಂಡಿದ್ಯಾ ನೋಡು, ಹೆಂಗ್ ಬೆಳೆಸ್ಕೊಂಡಿದೆ ನೋಡು. ಆ ಕನ್ನಂಬಾಡಿ ಕಟ್ಟೆ ಬೆಳೆಸ್ಕೊಂಡಂಗೆ ಇಷ್ಟು ದಪ್ಪ ಬೆಳೆಸ್ಕೊಂಡಿದ್ಯಾ ನೋಡಪ್ಪ. ಸ್ವಾಮಿ ನಮ್ಮಪ್ಪ ತಂದೆ ವೆಂಕಟರಮಣ ಎಲ್ಲಿದ್ಯೋ ತಂದೆ ನರಸಿಂಹಸ್ವಾಮಿ, ಇವ್ರ ಮನೆ ಎಲ್ಲ ಇಷ್ಟಪ್ಪ ಹೊಟ್ಟೆ ಮಾಡ್ಕೊಂಡವನೆ, ಕನ್ನಂಬಾಡಿ ಕಟ್ಟೆ ಮಾಡ ಅದನ್ನು ಹೊಡೆದು ಕುಯ್ದು ಕಿಡ್ನಿ ಎಲ್ಲ ಫೇಲ್ ಆಗಿ
ಕುಯ್ದು ನಿಮ್ಮ ಕುಯ್ದು ನಿನ್ನ ಅಮ್ಮ ದೆಂಗ್ಸಿ ನಿನ್ ತಾಯಿನ ಕ್ಯಾಯ. ಯಾವ ಊರಿಂದ ನನ್ ನಂಬರ್ ಕೊಟ್ರೆ ಯಾರು ನಂಬರ್ ಮುಂಡೆ ಅಲ್ಲ, ನಂಬರ್ ಕೊಟ್ರು ಯಾರೋ ಯಾರ್ಯಾರೋ ನಂಬರ್ ತಗೊಂಡ್ರು ಇವ್ರಮ್ಮನ್ನ ಹಾಕಿ ಅರ್ಧ ಜೀವ ಆಗೋಲ್ಲೋ.
ಸುಳೆ ಮಗ, ನನ್ ಬಾಳೆ ಹಾಳ್ ಮಾಡ್ಬಿಟ್ಟ, ನನ್ ಬಾಳೆ ಹಾಳ್ ಮಾಡ್ಬಿಟ್ಟ, ನನ್ ಬಾಳೆ ಹಾಳ್ ಮಾಡ್ಬಿಟ್ಟ.
ನಮಸ್ಕಾರ ನಮಸ್ಕಾರ. ನಿಮ್ಮನ್ನೆಲ್ಲ ಬಿಡಿ, ಯಾರೋ ಇಲ್ಲ ಯಾರೋ ದುಡ್ಡನವರು. ನಿಮ್ಮ ಅಮ್ಮ ಇನ್ನೊಂದ್ಸಲ ಜೀವನದಾಗ ಮಾಡ್ಬೇಡ ನಿನ್ ತಾಯಿನಾಕ್ಯ. ಮೊನ್ನೆನೆ ರಾಗಿ ಪಾಗಿದೆಲ್ಲ ಮಾತಾಡಿಲ್ವ ಇವ್ರು ಸರ್ಕಾರ, ಇವ್ರ ಎಂತಾರೋ ಇವ್ರು ಎಂತಾರೋ ಕೆಂಪಗವ್ರಲ್ಲ ಅವರು ಗಾಡಿಗೆ, ನಿಮ್ ತಾಯಿನಾಕೆ ಎಲ್ಲ ಮಾತಾಡಿಲ್ವ. ನಿಮ್ಮ ಅಮ್ಮನ ಇವತ್ತು ನಾಳೆ ಬೇಕಾದ್ರೆ ಕೊಡ್ತೀನಿ, ನನ್ ನೀನ್ ಫೋನ್ ಮಾಡೋ ತಾಯಿ ನೀನ್.
ಅಯ್ಯ ಹಾಳು ಬಂದ ನೋಡು, ಬಾರೋ ಅಪ್ಪನ ಹತ್ರ ಮಾತಾಡ್ ಬಾರೋ, ಬಾರೋ ಅಪ್ಪನ ಹತ್ರ ಮಾತಾಡ್ಬಾರೋ.
ಅಯ್ಯೋ ನಿನ್ ತಾಯಿನಾಕೆ ಸತ್ತೋದಾಗ ಕೂಕಂತಾರಲ್ಲ, ನಿಮ್ಮ ಅಪ್ಪ ಸತ್ತೋದ್ ಬಾರೋ ಅಂತ ಹಂಗ್ ಕೂಗ್ತಿಲ್ಲಲ್ಲ ಮುಂಡೆ ನಿನ್ ತಾಯಿನಾಕೆ.
Hello hello daddy.
ಹೇಳಪ್ಪ. ಐದ್ ನಿಮ್ಮ
ಡ್ಯಾಡಿ ಹಬ್ಬದ ದಿವಸ ಬೈಬೇಡ ಆಂಟಿ, ನಮ್ಗೆ ಯಾಕೆ ಡ್ಯಾಡಿ ಬೈದ್ಯಾ? ನನ್ಗ್ ಬಟ್ಟೆನೆ ಕೊಡ್ಸಿಲ್ವಲ್ಲ ಡ್ಯಾಡಿ ನೀನು.
ಗಾಡೆಲ್ಲ ನಾನು ನರಸಿಂಹರಾಜ ಕಣಪ್ಪ, ನಿಮ್ಮ ಅಮ್ಗೆ ಹೇಳಪ್ಪ ಫೋನ್ ಮಾಡಿ, ನನಗೆ ಫೋನ್ ಮಾಡ್ಬೇಡ್ರಪ್ಪ, ಆಫ್ ಮಾಡ್ತೀನಿ. ಇದು not reachable.
ನಮ್ ಸ್ಕೂಲ್.
ಕಂಡವ್ರೆ ಕೆರ ಹರ್ದಂಗ್ ಉಯ್ದು ಬಿಡ್ತಾರೆ ನಮ್ಮನ್ನ. ಯಾವಾಗ ನಾವು ಹುಡುಕೊಂಡ್ ಬಂದು ಇಲ್ಲಿ ಮನೆ ಕಂಡವ್ ಈಚೆಗೆ ಅಂತಾನ. ಯಾಕ ನಿಮ್ಮ ಅಮ್ಮನ I love ನಾನ್ ತುಣ್ಣೆ ಅಕ್ಕ.
ಅಲ್ಲ ಅಂದ್ರೆ ಒಂದೇ ಒಂದ್ಸರಿ ಮಾತಾಡಿ, ಏನ್ ಗೊತ್ತಾ, ನಾನು ಇನ್ಮೇಲೆ ನಿಮಗೆ ಫೋನ್ ಮಾಡಕ್ ಹೋಗಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ ಅಂದ್ರೆ.
ಆಯ್ತು, ಇಲ್ಲಿ ಕೆಳಗಡೆಗೆ ಅವ್ರೆ, ಆಮೇಲೆ ಮೆಟ್ಟ ಹರ್ದಂಗ್ ಹೊಡೆದ್ಬಿಟ್ಟವ್ರೆ ಎದ್ ಬಂದು.
ಈಚೆ ಮನೆ ಕಂಡಿದ್ದೀರಾ ಅಂದ್ರೆ?
ನಿಮ್ಮ ಅವ್ವ ಕೂಡ್ಲಾಗ ಮನೆ ಅಲ್ಲಿ ಕೆಳಗಡೆಗೆ ಅವ್ರೆ.
ಅಲ್ಲ, ಎಲ್ ಮನೆ ಕಂಡಿದ್ದೀರಾ ನೀವು?
ಒಪ್ಪಾರಾಗ ಬಿದ್ಕೊಂಡಿದ್ರಿ ಕಳ್ಳ.
ಒಪ್ಪಾರ ಅಂದ್ರೆ ಏನು ಅಂದ್ರೆ?
ಮನೆ ಈಚೆ ಕಡೆ ಒಪ್ಪಾರಾಗಿ ಮನೆ ಕಂಡಿದೀವಿ. ಇಲ್ಲಿ ನಮ್ಮ ಅವ್ವಂತವ್ರ ಅಗ್ಗಿ ಇಸ್ಕೊಂಬಂದ್ ಹೊತ್ಕೊಂಡು.
ಮನೆ ಬೆಸಿಟು ಚಾಪೆ ಕೊಟ್ಟಿಲ್ವಾ ಅಂದ್ರೆ?
ಇಲ್ಲಿ ನಮ್ಮ ಅವ್ವನ್ ತಗ ಇಸ್ಕೊಂಡಿದೀನಿ ಕಣವ ಅವನಿ ಇಷ್ಟು ಅಲ್ಲಿ ಅವ್ರ ಕದ ಹಾಕೊಂಡು ಮನೆ ಕಂಡವ್ರೆ.
ಏನ್ಕೆ?
ಓ, ಇಲ್ಲಿ ಈಚೆ ಕಡೆಗೆ ಎದ್ ಬರ್ತಾರ ಅವ್ರು ಬಾಡಿಗೆ ಮನೆಯವರು.
ಅಲ್ಲ, ಏನ್ ಕೀಚೆ ಹಾಕಿದ್ ನಿಮ್ಗೆ?
ಉಣ್ಣಕ್ಕೆ ನಿಮ್ಮ ಅಮ್ಮ ಬೆಂಗ್ಸಕ್ಕೆ, ನಿಮ್ಮ ಅವ್ವ ಕೈ ಸಾಕೆ.
ಯಾಕೆ ಅಂದ್ರೆ ಈ ತರ?
ಇಲ್ಲಿ ಕೆಳಗಡೆ ಬಂದ್ ಎದ್ ಬಂದ್ ಮೆಟ್ಟಾಗ ಉಯ್ದ್ ಬಿಡ್ತಾರೆ. ಯಾವಾಗ್ಲೂ ನೋಡ್ಕೊಂಡ್ ಬಂದ್ ಬಾಗ್ಲಾಗ ಮನಿ ಕಂಡವ್ರಿ ಅಂತ.
ಅಲ್ಲ, ನೀವು ಏನ್ ನನ್ನ ಜೊತೆ ಮಾತಾಡ್ತಾ ಇಲ್ಲ?
ಆ
ನೀವೇನ್ ನನ್ನ ಜೊತೆ ಮಾತಾಡ್ತಿಲ್ಲ?
ಅಯ್ಯೋ, ನಮ್ಮ ಫೋನ್ ಇಕ್ಕಲ್ಲ ಇಲ್ಲಿ ಕೆಳಗಡೆ ಮನಿ ಕಂಡವ್ರೆ.
ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಕಟ್ ಮಾಡಿದ್ರೆ. ಫೋನ್ ಕಟ್ ಮಾಡ್ಬೇಡ. ನಿನ್ಗೆ ಏನಾಯ್ತು ತೊಂದರೆ ಈಗ ಹೇಳು. ನನ್ನ ಜೊತೆ ಏನಕ್ಕೆ ಮಾತಾಡಕ್ ನನ್ ಕಂಡ್ರೆ ಇಷ್ಟ ಇಲ್ವಾ ನಿಂಗೆ?
ಓ ಅಮ್ಮ, ಇಲ್ಲಿ ಕೆಳಗಡೆ ಮನಿಗವ್ರೆ, ಈಚೆ ಕಡೆ ಬಾಗ್ಲಾಗ ಮನಿಗಿರೋದ್ ನಾನು.
ಸೊಳ್ಳೆ ಕಡಿತಿಲ್ವಾ ಅಂದ್ರೆ?
ತೋಟ ಕಡಿತಾ ಇಲ್ವಾ ಅಂತ ಅಂದ್ರೆ ಇವನು ಇಲ್ಲಿ ಕದಾಕಿ ಮನಿ ಕಂಡವ್ರೆ. ನಮ್ಮ ಮನೆಗೆ ಅಲ್ಲಿ ಎಲ್ಲ ಜನ ಹೇಳ್ತಾರೆ, ಸೊಳ್ಳೆಗೆ ಮರ ಕಟ್ಟಿ ಹೊಡೆದ್ಬಿಡ್ತಾರೆ.
ಅಲ್ಲ, ಸೊಳ್ಳೆ ಕಡಿತಿಲ್ವಾ ಅಂದೆ.
ಅದಕ್ಕೆ ಏನ್ ಮಾಡೋಣ ನಾವು? ನಮ್ಮ ಮನೆ ಬರ ನೋಡ್, ನಾಯಿ ಬೇರೆ ಮಗ್ಳಾಗ ಮನಿಗೈತಿ.
ನಾಯಿ ಬೇರೆ ಮಗಳಂದೆ.
ಓ, ಇನ್ನೇನ್ ಮಾಡ್ತೇವೆ? ಅವ್ನ್ ತಾಯಿನಾಗ ಗೂಡ್ರಕ್ ಬಂದ್ ಇಲ್ಲೇ ಮಗ್ಳಾಗ ಮನಿ ಕಂತ ನಮ್ನ ಎಷ್ಟು ಹೊಡೆದ್ರು ಹೋಗಲ್ಲ.
ಅವನ್ನೇ ತಪ್ಪು ಮನಿಕು ಅಂದ್ರೆ ನಾನು ಅಂತ ತಿಳ್ಕೊಂಡು.
ಓ ನಮ್ಮನ್ನ ಇಲ್ಲೂ ನಿದ್ದೆ ಕೊಡಲ್ವಲ್ಲ ಇವತ್ತು ತಾಯಿನ ಹಾಕ್ಯ.
ಅಲ್ಲ, ಆ ನಾಯಿನೇ ನಾನು ತಿಳ್ಕೊಂಡು ಗೂಡ್ರ.
ತಾಯಿನ ಹಾಕ್ಯ ತೊಳಸೇವೆ ಅವು ತೊಳಸೆ ಎತ್ಕೊಂಬಿಟ್ಟು ಕಿವಪ್ಪ ತೊಳಸೆ ಗುಳ ಅದ್ರಾಗ ಮೈಯಾಗೆಲ್ಲ ಕೊಡ್ದಿಕ್ತಾವೆ ತಾಯಿನ ಹಾಕ್ಯ.
ನಿನಗ್ ಏನಕ್ಕೆ ಅಂದ್ರೆ ನಿಂಗೆ ಈ ಸ್ಥಿತಿ ಬಂದಿದ್ದು?
ನಮ್ಮ ಹೆಂಗಸ್ರು ಆಚೆ ನುಗ್ಗಿರ್ತಾಳ ತುಲ್ಲಿ.
ಏನಕ್ಕೆ?
ಓ ನಮ್ಮನ್ನ ಕೆಳಗಡೆ ಮನೆಗೆವ್ರಿ.
ಅಲ್ಲ ರೀ, ಅಲ್ಲ ಚಿನ್ನು, ನಿನ್ಗೇನು ಕೀಚೆಗೆ?
ಉಣ್ಣ ಉಣ್ಣ ಛೇ.
ಯಾಕೆ ಅಂದ್ರೆ ಈ ತರ ಮಾತಾಡ್ತಿದ್ಯಾ?
ಐ ಥು.
ಆ?
ಅಚ್ಚ ಐ ಥು. ಥೋ.
Hello hello
hello.
ಹೇಳಿ ಸರ್.
ಹಾ,
ಹೇಳಿ.
ಎಲ್ಲಿದ್ಯಾ?
ನಾನೀಗ ಮನೆಗಿದ್ದೀನಿ ಸರ್.
ಎಲ್ಲರೂ ಮನೆಗೆ ಇರೋದು.
ಯಾರು ಹೇಳಿ?
ಕೊರೋನಾ ಬಂದಿದ್ದಾಗ ಎಲ್ಲರೂ ಮನೆಗೆ ಕಣಯ್ಯೋ, ನಿನ್ ಬಾಯಿಗೆ ಮಣ್ಣಾಕ.
ಓಯ್, ಅಚ್ಚುಕಟ್ಟಾಗಿ ಮಾತಾಡಕ್ ಕಲ್ತ್ಕೊಳ್ರಿ. ನೀವು ಕುಡ್ದಿದ್ರೆ ನೀನ್ ಹೊಟ್ಟೆಗಿರ್ತೈತೆ.
ಎಲ್ಲಿದ್ಯಾ?
ಮನೆಗಿದ್ದೀನಿ. ಕುಡ್ದ್ಬಿಟ್ಟು.
ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ,
ಹಾ,
ಮೊಬೈಲ್ ಈಸ್ಕೊಂಡು ಹೋಗಕ್ ಆಗಲ್ವಾ?
ಇದು ಬಾಗಿಲು ತೆಗ್ದಿರಲ್ಲ ಅಂತ ಹೇಳಿ ಸರ್, ಬೇಜಾರ್ ಮಾಡ್ಕೋಬೇಡಿ.
ಏಯ್ ಲೌಡಕ್ಕೆ ಬಾಲ್ ಬಂದ್ ಮೊಬೈಲ್ ಇಸ್ಕೊಂಡೋಗಯ್ಯೋ. ಅಲ್ಲೇ ಬಂದ್ ನನಗೆ ಇಕ್ಬಿಡಕ್ಕೆ ನಿಮ್ ಅತ್ತೆ ಮನೆನಾ ಅದು? ನಾವು ಮುಚ್ಕೊಂಡಿರಲ್ಲ. ನಾನು ಹೇಳೋದಕ್ಕ ಡಿಸ್ಪ್ಲೇ ಎಲ್ಲ ಹಾಕಿದೀನಿ, ಈಗ ಎಲ್ಲ ಇದ್ ಮಾಡಿದೀನಿ, ಬತ್ತೀನಿ ಈ ಸೋಮವಾರ ಬತ್ತೀನಿ, ಆ ಸೋಮವಾರ ಬತ್ತೀನಿ ಅಂತ ಹೇಳ್ದವನು. ನೀನ್ ಲೌಡಕ್ ಬಾಲ್ ಬರ್ಬೇಕಾ ಬೇಡವಾ?
ಅತ್ತ ಹೆಣ್ಣು ಹೆಣ್ಣು ಗಂಡು ಅತ್ತ ಇತ್ತ ಓಡಾಡ್ಕೊಂಡು ನಾ ಕದ ತೆಗ್ದಿಲ್ಲ ಅಂತ ತಿಳ್ಕೊಂಡೆ ಸ್ವಾಮಿ ನಾನು.
ಲೇ ಅಂಗಡಿ ತೆಗ್ದಲ್ಲೇ, ಯಾರ ಹೆಸರೇನು ನಿಂದು?
ಏಯ್, ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದು ಬಿಟ್ಟವ್ ನೀವು ಯಾವ ತೂಲ್ ನನ್ ಮಗ.
ಆ ಹಲೋ,
ಬೇಡದಾರ ಮಾತಾಡ್ದಂಗ್ ಮಾತಾಡ ನೋಡ ಅವನು. ಕದ ಹಾಕಿದ್ದು ಕದ ಹಾಕಿದ್ದು ಕದ ಹಾಕಿದ್ದು ಹೊಡ್ತಾರೇನು.
ಅಲ್ಲ ಅಣ್ಣ, ನಿನ್ ಹೆಸರೇನ್ ಹೇಳು?
ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದು ಬಿಟ್ಟವನು.
ಅಣ್ಣ ನಿನ್ ಹೆಸರೇನ್ ಹೇಳು?
Narasimharaju ballapura. ಬೆಳಿಗ್ಗೆ ಮಾಡ್ತೀನಿ, ಕುಡ್ದ್ಬಿಟ್ಟು.
ಆಯ್ತು, ಮೊಬೈಲು ರಿಪೇರಿ ಆಗೈತೆ.
ಹಾ, ಓ ಇವಾಗ ಬೆಳಿಗ್ಗೆ ತೆಗಿದ್ರ ಸ್ವಾಮಿ 8 ಗಂಟೆ ಅಷ್ಟೊತ್ತಿಗೆ?
ಈಗ ನಾನ್ 8 ಗಂಟೆಗೆ ಅಂಗಡಿ ತೆಗ್ದು 9 ಗಂಟೆಗೆ ತೆಗಿತೀನಿ, 7 6:30ಗೆ ತೆಗಿತೀನಿ.
ಆಯ್ತು ಸ್ವಾಮಿ, 8:30 8, 7:30 8 ಗಂಟೆ ಹಂಗೆ ಬರ್ತೀನಿ ಸ್ವಾಮಿ.
1300 ರೂಪಾಯಿ ಆಗೈತೆ.
ಆಯ್ತು ಸ್ವಾಮಿ, ಕೊಡ್ತೀನಿ.
ಎಷ್ಟು ಹೇಳು?
1300
ಹಾ,
ಕೊಡ್ತೀನಿ ಸ್ವಾಮಿ.
1300 ರೂಪಾಯಿ ಆಗೈತೆ ಮೊಬೈಲ್ದು ದುಡ್ಡು.
ಹಾ, ಕದ ಹಾಕಿದ್ದೀರ ಅಂತ ತಿಳ್ಕೊಂಡೆ ಈಗ ಅಣ್ಣಾರೇ.
ಏಯ್ ತಿಕ ಮುಚ್ಕೊಂಡ್ ಬಾರಲ್ಲೇ, ತೆಗ್ದಿದ್ದೀನಿ.
ಏಯ್, ಏನ ತಲೆಗತ್ತೀರ?
ಆ
ಬೆಳಿಗ್ಗೆ ಕುಡಿದ್ಬಿಟ್ಟು ಫೋನ್ ಮಾಡ್ತೀಯ?
ಸರ್ ನಮಸ್ತೆ, ನಾನು ನಾಗರಾಜು
ಯಾರು ಹೇಳಿ?
ಸರ್. ಅದೇ ನಾನು ಮದುವೆ ಬ್ರೋಕರು ಸರ್.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ಲ.
ನಮ್ದು ಈ ಗುರುವಾರ
ಹಾ.
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬೇಕು.
ಹಲೋ.
ಹಲೋ.
ಯಾರು?
ಗುರುವಾರ
ಹಾ.
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬೇಕು ದಯವಿಟ್ಟು. ಇಲ್ಲೇ
ಖಂಡಿತ ಬರ್ತೀನಿ ಸ್ವಾಮಿ. ಖಂಡಿತ ಮನೆ ಕೊಟ್ಟಿದ್ರ ಪತ್ರಿಕೆ?
ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಅವಾಗಲೇ ಇರ್ಲಿಲ್ಲ ನಿಮ್ಮ ಮನೆ, ಗೊತ್ತಾಗ್ಲಿಲ್ಲ.
ತುಮಕೂರ್ಗೆ ಹೋಯ್ತೆ ಸ್ವಾಮಿ.
ತುಮಕೂರು ಇದೆ ಕೇಳ್ದೆ ಅಕ್ಕವ್ರಿಗೆ.
ಹಾ.
ಅದಕ್ಕೆ ಖಂಡಿತ 25 ತಾರೀಕು ತಿರ್ಗಾ ಹೇಳಿಲ್ಲ ಪಾಳಿಲ್ಲ ಅನ್ಕೊಂಬೇಡ್ರಿ.
ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ನಮ್ಮ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ಮ ತಂದೆ.
ಹಾ ಹಾ ಹಾ.
ಅಲ್ಲೇ ನಮ್ಮ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಏನ್ ಒಳ್ಳೇದ್ ಬಿಡ್ರಿ. ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡುದು. ಕೊರೋನಾ ಪರೋನಾ ಏನು ಕೇಳಲಿಲ್ಲ.
ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನು ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಇತ್ತು.
ಹಾ.
ಎಲ್ಲಾರು ಏನು ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಅವು ಮದುವೆ ಇದು ಏನು ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ
ನಾವ್ ಇವಾಗ ನೋಡಿ ಒಂದ್ ವರ್ಷ ಎರಡು ಎರಡು ಮಾಡಿ ಹಾಕೋದು, ಇನ್ನೇನ್ ಇನ್ನೊಂದು ತಿಂಗ್ಳು ಕಳೆದ್ರೆ ಎರಡು ಮದುವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ಮ ತಂದೆಗೂ ಆಲೆ 25 ವರ್ಷ ಆಗಿತ್ತು.
ಒಂದು ಒಂದು ಏನು ಅಂತ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್, ಕಷ್ಟ ಕಷ್ಟ. ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ.
ಓ ಯಾಕೆ ಮನೆ ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ 24 ತುಂಬಿ 25 ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
<laughs> ಅದ್ರಿಂದ ಇವಾಗ ನಾವೆಲ್ಲ ಇವಾಗ ನೋಡಿ 18 19 18 19 ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಏನ್ ಒಳ್ಳೆ ವಯಸ್ಸು ಬಿಡ್ರಿ, 25 26 ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ, ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳಾವಿ ಸಂತೆಗೆಲ್ಲ.
ಓ
ಅದೇ ಬೆಳ್ಳಾವಿ ಸಂತೆ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದು ಇದೆಂತ ಅರ್ವಿ ಅರ್ವಿ ಮಡ್ಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರಲ್ಲ ನೀವು?
ಹ್ಞೂ, ಆಗ ಮರ್ತ್ಬಿಟ್ಟಿದ್ದೆ ಅಣ್ಣ.
ಇಲ್ಲ ಇಲ್ಲ ಬಿದ್ರೆ ಅದೇ ಮಡಿಕೆ ಅದು ತುಂಬ್ಕೊಂಬತ್ತಾರಲ್ಲ ಅವರು ಸುಣ್ಣ.
ಹ್ಞೂ, ಅಲ್ಲ, ನಮ್ಮ ಅಪ್ಪಗೆ 25 ವರ್ಷ ನಂಗೆ ಕಾಣ್ತೈತಾ?
ಆ
ನಮ್ಮ ಅಪ್ಪಗೆ 25 ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಗೆ 25 ವರ್ಷ, ನನಗ್ 40, ಅಲ್ಲ ನನಗೆ 40.
ರೇ ಅಲ್ಲ ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ 25 ವರ್ಷ, ನನಗೆ 46 ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ ಯಾರೋ ನೀವು? ನಾಗರಾಜು?
ಹಾ.
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ.
ಹ್ಞೂ, ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬ್ರೋಕರು.
ಅವ್ರಿಗೆ ಮದುವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ, ಯಾಕೆ?
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದಾಗ ಹುಚ್ಚಿಡಿತೈತೆ ಅಂತ ಜನ ಹೇಳೋದು.
ಅಲ್ಲ ನಮ್ಗೆ.
ಏಯ್ ಓಯ್ ನಾಗರಾಜ್ ಇವ್ರೇ, ನಿಮ್ಮ ಇವ್ರೆ ನನಗಿನ್ನ ಹುಚ್ಚು ಹಿಡಿತಾ ಇದ್ದ ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ.
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ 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 ಆಚೆಗೆ ದುಗಿಯಕ್ಕಾಗಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ, ಅಜ್ಜಿ ಗೂರಚ್ಚಿ TB ಕಾಯಿಲೆ ನಾಯಿ ಕುಂತೈತೆ ಅದು.
ಏನೋ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ. ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ ತಾಯಿನೇ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ನೀನು ದೇವ್ರಿಗೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯಿತು, ಅಮ್ಮ ನೋಡಿ ಬರೋಣ ಅಂತ ಬಂದೆ.
ಹಾ
ಒಂಚೂರು ಗಾಡಿಗೆ ಬಿದ್ದು ಲೇಟ್ ಆಯಿತು.
ಹಾ,
ಆ ಎಮ್ಗೊಟ್ಟೂರು ಗುದ್ದಿದ್ದೆ, ಆ ಎಮ್ಗೊಟ್ಟೂರು ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ.
ನಾನೇ ಕಣ ಲಕ್ಷ್ಮೀದೇವಿನೇ ಮಾತಾಡ್ತಿರೋದು.
ಹಾಂ, ಹೇಳಕ್ಕ, ಏನು
ಎಲ್ಲಣ್ಣ ಏಟ್ ಮಾಡುವ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತು ಅಂದ್ರೆ ನಿಮ್ಮ ಇದು ಡ್ಯೂಟಿಗೆ ಹೋದ್ರೆ ಬಂದ್ರು.
ಹ್ಞೂ, ಅದೇ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರೆಗೆ ಬಂದು ಗುದ್ದಲ್ಲಪ್ಪ ನಿನ್ನೆ MRP ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ವರೆಗೆ ನಾನು ಗಾಡಿ 8-9 ಸಾವಿರ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ತಿದ್ದೆ.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡ್ಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ, ಮಂಡಿಯಿಂದ ಮೇಲೆ.
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿಟ್ಟಿರೋದು ಇಲ್ಲಿ, ಇದು ಇಲ್ಲಿ ಇದ್ರದ್ದು ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟಾಗಿಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ ಆ ತೊಡೆ ಐತಲ್ಲ.
ಹಾಂ, ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ. ಹಲೋ
ಹಲೋ, ಬರ್ತೀನಿ ಸ್ವಾಮಿ, ಒಂದು ಕಾಲ್ ಗಂಟೆ ಇದು ಮಕ್ಕ ತಗೊಂತ.
ಅಣ್ಣ, ನಾ ಕಣ.
ಯಾರು ಹೇಳು?
ಏ, ನಾನ್ ಸೋಮಣ್ಣ ಮಣಿಯ.
ಇದು ಸೋಮಣ್ಣ ಬೆಳ್ಳಾವಿ.
ಹ್ಞೂ,
ನಿಮ್ಮ ಅಮ್ಮರು ತೀರೋದಾಗ ಫೋನೇ ಮಾಡ್ಲಿಲ್ಲ ನಮ್ಗೆ. ಅಲ್ಲ, ನಿಮ್ಮ ರಾಯರ್ ತೀರೋದ್ರ ಫೋನ್.
ಏನ ಬಿಡಿ, ಅದು ವಿಧಿ ಬರ ಏನ ಆಯ್ತು.
ಹಾ,
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್ ಹೇಳಿ?
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ 11,500 ರೂಪಾಯಿ ಲೋಡು.
ಹಾ
ನಿನ್ಗೆ ಆದ್ರೆ 10,500 ರೂಪಾಯಿ ಬಿಟ್ಕೊಡ್ತೀನಿ.
ಹಾ,
ಕೆಮ್ಮಣ್ಣ ಐತೆ, ಬಂದು ತಗೊಂಡೋಗಿ ತಗೊಂಡೋಗಿ ಮನೆಗೆ.
ಕೆಮ್ಮಣ್ಣು
ಕೆಮ್ಮಣ್ಣು ಕೆಮ್ಮಣ್ಣು.
ಇದು ಕೆಮ್ಮಣ್ಣು ಅಂದ್ರೆ ಇದು ಬಸ್ರಂಗ್ಗಳು ತಿಂತಾರಲ್ಲ ಅದ.
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇರೆಗಾದ್ರೆ 11,500 ರೂಪಾಯಿ, ನಿನ್ಗಾದ್ರೆ 10,500 ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರ ಇದು ನಾವು ಏನ್ ಕೆಮ್ಮಣ್ಣು ಇಲ್ದ ನಾನೆಲ್ಲಿ ಮರಕ್ ಕೆಮ್ಮಣ್ಣು ನಾನು.
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ. ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮತ್ತೆ ಜಾಗ ಐತಲ್ಲ
ಬೆಳಗ್ಗೆ ನಾನೆಲ್ಲ ಓಡ್ತೀನಿ.
ಅಣ್ಣ, ನಿಮ್ ಮನೆ ಮುಂದೆ
ಹೋದ್ ಕೆಲ್ಸನು
ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಇದು. ಓ ಓ
ಉಯ್ಕೊಂಬಿಟ್ಟಿ ಒಂದ್ ಚೇರ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿನ್ಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಓ ಓ ಓ
2 ರೂಪಾಯಿ ಒಂದ್ ಕೆಮ್ಮಣ್ ಮಾರಿ ಎಷ್ಟ್ ದುಡ್ಡಾಗುತ್ತೆ.
ಓ
ಕೆಮ್ಮಣ್ಣು ಕೆಮ್ಮಣ್ಣು 2 ರೂಪಾಯಿ ಒಂದ್ 2 ರೂಪಾಯಿ ಒಂದ್ ಕೆಮ್ಮಣ್ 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 ಅಂತ ಅಂದ್ರೆ ಕೂತ್ಕೊಂಡು ಎಷ್ಟು
ಎಲ್ಲಿ ಎಲ್ಲಿ ಮಾರಣ?
ನಿಮ್ ಮನೆ ಮುಂದೆ ರೋಡ್ ಆಗೋಣ.
ಏನಾಯ್ತು ಸುಮ್ಕಿದ್ ಗುದ್ದೆ ಕಲ್ಲ ಚಚ್ಕೊಂಡಿರ ಒಡವೆಲ್ಲ ಯಾವನ್ಗೂ ಅಡೆ ಬಡ್ಡಿ ಅಂತ ಕೊಟ್ಟು ಕೆಮ್ಮಣ್ಣು ಮಾಡಿದ್ರೆ ಯಾರ ಕೆರ ತಗೊಂಡು ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೇನ ಗೊತ್ತಾಗುತ್ತೆ ಏನೋ ಕೇಳಿ ಫೋನ್ ಮಾಡಿ.
ಹಾ, ಅದ್ ನೀನ್ ಬೇಕಾದ್ರೆ ಮಡ್ಕೆನೂ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ, ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್
ಅದಕ್ಕೆ ನಿಮ್ಗೆ ಹೇಳ್ತಿರೋದು ಒಳ್ಳೆ ಲಾಭ ಬರುತ್ತೆ. ನಮಗ್ ಕೊಡೋದು 10,500 ರೂಪಾಯಿ, ಒಂದ್ ಮಡ್ಕೆನೆ 150 ರೂಪಾಯಿ 200 ರೂಪಾಯಿ ತಕ ಹೋಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀನ್ಸ್ ಅಂದ್ರೆ ಬೆಳಗಾವಿ ಕಡೆ ಯಾರು ಮಡಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗೀನಾನ್ಸ್ ಎಲ್ಲ ಬಿಟ್ಟು ಮಡಕೆ ವ್ಯಾಪಾರ ಮಾಡು ನೋಡು.
ಹಾ
ಭಕ್ತ ಕುಮಾರ್ ನೆನ್ಸು, ಬೆಳಿಗ್ಗೆ ಹೊತ್ತು ಎದ್ದೋಳು, ಕಚ್ಚೆ ಪಂಚೆ ಹಾಕು, ಕ್ಲೀನಾಗಿ ದೇವ್ರ ನೆನ್ಸ್ಕೊಂಡು ನಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡಕೆ ಕುಡ್ಕೆ ಆಮೇಲೆ ಬಸ್ರಿ ಹೆಂಗ್ ತುಳಿ ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ ಹಾ
ತಿರ್ಗಾ ನೀನ್ ಎಲ್ಲಿಗ್ ಬತ್ತೀಯ ನೋಡಿವಂತೆ. ನನ್ ಮಾತು ನೋಡು, ಇವಾಗ ಯಾರಿಗೂ ಹೇಳಿ ನಾನು ನಿಜ ನಿಜ ಆಗೈತೆ, ಎಲ್ಲಾರ್ಗು ಹೇಳಿರೋದು. ನೀನ್ ನೋಡು ಎಂತ ಎಂತ ಉದ್ಧಾರ ಮಾಡಿದೀನಿ, ಇನ್ನೊಬ್ಬರ್ಗ್ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತ್ ಯಾರಿಗೂ ಹೇಳಕ್ ಹೋಗ್ಬೇಡ. ಮಡ್ಕೆ ಮಾರು ನೀನು.
ಯಾರಿಗ್ ಮಾಡಿದ್ರೆ ಹೇಳು, ನನ್ಗೆ ನನಗೆ ನನಗೆ ಬರಲ್ಲ ಸ್ವಾಮಿ, ನನಗೆ ತಿರ್ಗಾಡೋದೇ ಕಷ್ಟ, ಅಡ್ಗೆ ಮಾಡೋದು ನೀವು.
ಅಣ್ಣ ಅದಕ್ಕೆ ಹೇಳ್ತೀನಿ, ತಿರ್ಗಾಡೋದ್ ಗೊತ್ತು. ನೀನ್ ಒಟ್ಲು ಊರ್ ಅಗ್ಲ ಐತೆ ನಿನ್ ಒಟ್ಲು.
ಓ ಓ ಅದೇ ನೋಡಿದಿರಲ್ಲ, ಅದಕ್ಕೆ ನಾನು ಬರಲ್ಲ, ನನಗೆ ಬೇರೆಯವ್ರಿಗೆ ಯಾರಿಗಾರ ಹೇಳಿ.
ಅಣ್ಣ ಆ ಒಡ್ಲನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ ಕರ್ಗು ದಪ್ಪ ಇದೆಯಲ್ಲ
ಹಾ ಇವ್ರು ಬರೇ ಮಾತಾಡ್ತೀರಿ. ಬಸವಣ್ಣರೇ, ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ, ನನ್ಗೆ ಯಾಕೆ ತಲೆ ಕೆಡಿಸ್ತೀರಾ?
ಅಣ್ಣ. ಆ ತಡಿಯಣ, ಒಂದೇ ಒಂದ್ ಲೋಡ್ ಐತಿ, ಈಗ ನಿಮ್ಮಂತ ಕಳಿಸ್ಲ ಅಣ್ಣ. ಕಟ್ ಮಾಡ್ಬಿಟ್ಟ. ಹಲೋ, ಈಗ ನಿಮ್ಮಂತ ಕಳಿಸ್ಲ ಅಣ್ಣ ಒಂದ್ ಲೋಡು.
ಅಯ್ಯೋ ಏ ಸೋಮಣ್ಣರ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ,
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಆಗಳ ಜೀವನ ಅಣ್ಣ ಇದು. ಏನು ಒಂದರ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗ ದುಡ್ಡೈತೆ, ನಿನ್ನ ಹತ್ರ ಹೆಂಗ ದುಡ್ಡೈತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಅದೇ ಇದು ಅದೇ ಡ್ರಿಂಕ್ಸ್ ಮಾಡೋದು ಯಾವಾಗ ಕಲ್ತ್ರಿ ನೀವು?
ಇಲ್ಲ ಕಣ, ನಾವೆಲ್ಲಿ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೆ ಗೊತ್ತಿಲ್ವಾ?
ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳಗ್ಗೆ ನಾನೆಲ್ಲೋ ಶಿವ ಅಂತ ಹೊರಟೆ. ಹ್ಮ್
ಅಣ್ಣ ನರಸಿಂಹಣಿಯ, ಏನ್ ಗೊತ್ತಾ, ನಾನ್ ಹೇಳೋದ್ ಕೇಳಿಸು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವ್ ಬೇರೆ ಕಡೆಯಿಂದ ತರಿಸೋದು ಅದು ಮಣ್ಣು.
ಸೊ ಇದು ನನಗೆ ಒಂಚೂರು ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘಕ್ಕೆ ದುಡ್ಡುಗಳು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು. ನನ್ಗೆ ಇದು ಮಾಡ್ಬೇಡ ಅಲ್ಲಿ ನಾನು ಇವ್ರಿಗೆ ಯಾವಾಗ
ಅಣ್ಣ ಒಂದ್ ನಿಮಿಷ, ಹೆಂಗೆ ಮಾಡೋದು ಹೆಂಗ್ ಮಾಡೋದು ಅಂತ ಕೇಳ್ತೀನಿ, ಕೇಳೋಣ ಇಲ್ಲಿ ಹೇಳ್ತೀನಿ
ಯಾರ್ ಇದನ್ನ ಇವ್ರಿಗೆ ಯಾವಾಗ ಹಿಡಿತಿ ಹಿಂಗೆಲ್ಲ ಮಾತಾಡಂಗೆ?
ಅಣ್ಣ.
ಸೋಮಣ್ಣ
ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ನಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣಿಗೆ ಅದು ಅದು ಅಥವಾ
ತಡಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ನೀರು ಇದ್ಬಿಟ್ಟು ಅದಕ್ಕೆ ಒಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ.
ಮಣ್ಣು ಒಂದಷ್ಟು ಒಂದ್ 10 ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದೆರಡು ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ಏನಕ್ಕೆ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಅಣ್ಣ ಅದ್ ನೀರು ಇದ್ಬಿಟ್ಟು ಎರಡು ಬಿಂಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನ್ ಆಗಿ ಕಲ್ಸ್ಬಿಟ್ಟು.
ಹಾ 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 ಹಾ
ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ?
ಹಾ. ಅದೇ ಮಗ ಅದ್ರೊಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ದಾಡಿ ಹೇಳ್ಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಸಣ್ಣ ಮಗ ತೆಪ್ಪೆಜ್ಜಿ ಬದುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿನ್ಗೆ ಯಾರನ್ನ ನಿಮ್ ಮನೆಯೊಳಗ್ ಸಿಕ್ತಿದ್ರೆ ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿದ್ಬಿಡು, ಯಾರು ನಾನು ಹೇಳ್ತೀನಿ.
ಏನೇನೋ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಮ್ಗೆ ಯಾವ್ದಾದ್ರು ತಲೆ ಕೆಡಿಸ್ತೆ.
ಅಲ್ಲ ಬಿಡು ಅಣೆಯ, ಈಗ ಆಯ್ತಾ?
ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು ಅಣೆಯ.
ಹಾ.
ನರಸಿಂಹಣಿಯ,
ಸುಧಾರಿಸ್ಕೊಂಡ್ ಮಾತಾಡು ಸೋಮಣ್ಣರೇ.
ಇದು ನರಸಿಂಹಣ್ಣ, ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತ ಹೋದ್ಲು.
ಹಾ ಹಾ. ಬಿಡಿ ಸ್ವಾಮಿ, ಅದೆಲ್ಲ ಅದೇನು ಇವಾಗ.
ಅಲ್ಲ ಇಲ್ಲ, ನಾನೇನ್ ಹೇಳ್ತಿರೋದು, ನಮ್ ಮಗಳು ಸಮಾನ ಕಣಪ್ಪ ಅವಳು, ನಮ್ಗೇನ್ ಅವೆಲ್ಲ.
ಅಲ್ಲ ಇದು ಇದು ಇವಾಗ ಪೂಜೆಗೆ ಹೋಗ್ತಾ ಇಲ್ಲ ಸೋಮೇಶ್ವರ ಪೂಜೆಗೆ ನೀವು?
ನಾನ್ ಹೇಳತ್ತ ಕೇಳಿಸ್ಕೊ, ಅದನ್ನ ಹೇಳ್ತೀನಿ ಅದ್ ಆಮೇಲೆ. ಅಲ್ಲ, ಆ ಹೆಣ್ಮಗ ನಿನ್ ಸಂಪರ್ಕದಲ್ಲಿ ಐತ ಈಗ ಇಲ್ವೋ?
ಯಾವ ಕುಡಿಯೋದ್ ನೋಡ್ರಿ ಇವ್ರು. ಸುಮ್ನೆ ಮಗನ್ ಮದುವೆ ಮಾಡಿದ್ವಿ, ಆಮೇಲೆ ಹೋಗ್ತಾ ಆಚೆಗಟ್ಟೆ ಸುಮ್ಮನೆ ಸೋಮಣ್ಣ ಬೆಳಗ್ಗೆ ನಾನೆಲ್ಲ ಕಾಸು ಕೊಟ್ಟಿದ್ದೀನಿ ಶಿವ ಅಂತ ಮಗ ತೊಳ್ಕೊಂಡು ಊದ್ಗಡ್ಡೆ ಹೆಚ್ಚಿ.
ಅಲ್ಲ ಅಲ್ಲಣೋ, ನಿಮ್ ಸಂಪರ್ಕದಲ್ಲಿ ಐತೋ ಇಲ್ಲ ಬಿಟ್ಬಿಟ್ಟಿದ್ದೀರೋ ಇಲ್ಲ ಏನೋ ಜೀವನದಲ್ಲಿ ಸಾಕು, ಮದ್ವೆ ಆಯ್ತು, ಮುಂಜೆ ಆಯ್ತು, ಮಕ್ಳಿಗ್ ಮದ್ವೆ ಮಾಡ್ದೆ ಅಂತ ಬಿಟ್ಟಿದ್ಯೋ, ನಿಂಗ್ ಗೊತ್ತು ಅಲ್ವಾ?
ಓ ಓ ಓ ಓ ಸ್ವಾಮಿ, ಆಕಾಶ್ ಸ್ವಾಮಿ, ನಮ್ದು ಈಗ ಯಾವ್ದೋ ಒಂಚೂರು ಅಡವೆ ಕಡೆದು ಅಲ್ಲಿ ಇಲ್ಲಿ ನಾವು ಓಡಾಡ್ಬೇಕು, ಇಲ್ಲೆಲ್ಲ ಇದಕ್ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ ಸ್ವಾಮಿ.
ಅಲ್ಲ ಅಣ್ಣ,
ನಮ್ಗೆ ಕೆಮ್ಮಣ್ಣು ಬೇಡ, ತಿಮ್ಮಣ್ಣು ಬೇಡ, ಇದು ನಮ್ಗೆ ಅದು ಬರಲ್ಲ ಆ ಕಸ್ಬು.
ಈಗ
ಆಮೇಲೆ ಅದು ಕೆಮ್ಮಣ್ಣು ಹೊಳಿಕೆ ಟಾರ್ಗೆಟ್ ತಮ್ಮ ತುಳಿತೀರ, ಅದ್ರ ತುಳಿಯಕ್ ಹೋಗಿ ಬಿದ್ದಿದ್ದು ಕುಡಿಯಕ್ ಆಗಲ್ಲ ನಮ್ಗೆ. ಇದು ಅದು ಕಾಲೆತ್ತು, ಅದು ಅದೇನೇನೋ ಅರ್ಧ ಮಾಡ್ಬೇಕು. ಅದು
ಅದೇ ಅರ್ಧ ಮಾಡ್ಬೇಕು ಅಂದ್ರೆ ಅಣ್ಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಸೋಡಾ ಹಾಕೋದು, ಆಯ್ತಾ?
ನನಗೆ ಅದು ತಲೆಗೆ ಹೋಗಲ್ಲ ಸುಮ್ನೆ. ನಾನು ಬೆಳಗ್ಗೆ ಸ್ವಾಮಿ ನನ್ ಕೈ ಮುಗಿತೀನಿ.
ಅಣ್ಣ ಬುಧವಾರ ನೋಡು, ನಾನು ಹೇಳಿದ್ದೀನಿ ಬುಧವಾರ ನೀನ್ ಹೋಗಿ ಕೆಲಸ ಎಲ್ಲ ಆಗುತ್ತೆ ನಿನ್ಗೆ ಎಲ್ಲಾರು.
ಬುಧವಾರ, ಬುಧವಾರ ಕರೆಕ್ಟ್, ಬುಧವಾರ ಭೂಮಿ ಹುಟ್ಟಿದ ವಾರ.
ವಾರ ನಿನ್ಗೆ ಹೋಗಿ ಕೆಲಸ ಎಲ್ಲ ಆಗುತ್ತೆ ನೋಡು. ನಾನು ಪೂಜೆ ಮಾಡೋದಲ್ವ ನೋಡಿದ್ಯಲ್ಲ, ನಾನು ಹೇಳ್ತಿರೋದು ಒಂದು ಸುಳ್ಳಾಗಲ್ಲ, ಗೊತ್ತಾಯ್ತಾ?
ಸ್ವಾಮಿ ನನಗ್ ಬರಲ್ವಲ್ಲ ಅದು.
ನಿನ್ಗೆ ಹೋಗೋ ಕೆಲಸ ಇವತ್ತೆಲ್ಲ ಆಗುತ್ತೆ, ಗೊತ್ತಾಯ್ತಾ? ನೀನು ಹೆಂಗನ ಮಾಡಿ ಒಂದೇ ಒಂದ್ ಲೋಡ್ ಐತೆ, 500 ರೂಪಾಯಿ ಕಮ್ಮಿ ಕೊಟ್ಬಿಡ್ಬೇಕಾದ್ರೆ 10,000ನೇ ಕೊಡು ನಿಮ್ಮ ಅಂತ.
ಎಲ್ಲಿ ಇಲ್ಲಿ ಟೂರಿಸ್ಟ್ ನಾವ್ ಏನ್ ಮಾಡ್, ನನಗ್ ಬೇಡ ಸೋಮಣ್ಣವ್ರೆ, ಖಂಡಿತ ನನಗೆ ನೋಡಿ ಯಾರಿಗನ ಬಿಟ್ಬಿಡಿ, ನನ್ನ ಅದ್ರ ಗೊತ್ತಿಲ್ಲ. ಅದು ಕೆಮ್ಮಣ್ಣು ಮಾರಕ್ಕೆ ನನ್ನ ಮಾರಕ ಕೆಮ್ಮಣ್ಣು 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 ಅಂತ ಯಾರೋ ನಮ್ಮ ಮಕ್ಕಳಿಗೆ ಕೊಯ್ನಂತೆಲ್ಲ ಯಾರು ನಾಮ ಇಟ್ಟಿರೋದಕ್ಕೆ ಇಲ್ಲಿಂದ ತಿಕ್ಲಿ ಇರ್ತಾನೆ ಅಂತ ಸೋಮಣ್ಣರೇ ಬೇಡ ಬೇಡ.
ಅಣ್ಣ ನರಸಿಂಹಣ್ಣ, ಒಳ್ಳೆ ತಮಾಷೆ ಮಾತಾಡ್ತೀಯ. ನಾನೇನ್ ನಾನ್ ಬಂದ್ ಬೇಕಾದ್ರೆ ಹೇಳ್ಕೊಡ್
ಖಂಡಿತ ಬೇಡ ಸುಮ್ಮನೆ.
ಅಣ್ಣ, ನಾನ್ ಬಂದ್ ಹೇಳ್ಕೊಡ್ತೀನಿ, ನೀನ್ ಆತರ ಮಾತಾಡಕ್ಕೆ ಹೋಗ್ಬೇಡ.
ಜನ ಅಡಿಕೆ ಅಂತ ಸುಮ್ಮನೆ.
ಏನ್ ಆಡ್ಕೊಳಲ್ಲ ವ್ಯವಹಾರ ಕಣ ಇದು.
ನನಗೆ ಇವಾಗ ಮಾತಾಡ್ಬೇಡಿ, ನನ್ನ ತಲೆ ಬೆಳೆ ಬೆಳಗ್ಗೆ ಆಯ್ತು. ಯಾವ ಕಡೆಗೆ ಇವರು ಈಗ ನನ್ನ ಮಕ್ಕಳಿಂದ ಬುದ್ಧಿಯವರಲ್ಲ ಇವರು. ಹೋಗತ್ತೆ.